ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತೆ. ನಾಳೆ ಅಶ್ವಿನ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಇದನ್ನು ಪಾಪ ಅಂಕುಶ ಏಕಾದಶಿ ಅಂತ ಹೇಳಿ ಕರೀತಾರೆ. ಬಹಳಷ್ಟು ಜನರು ಇದನ್ನು ಪಾಶ ಅಂಕುಶ ಏಕಾದಶಿ ಅಂತ ಕೂಡ ಕರೀತಾರೆ. ಆದರೆ ಅದರ ನಿಜವಾದ ಹೆಸರು ಪಾಪ ಅಂಕುಶ ಏಕಾದಶಿ. ಪಾಪ ಅಂಕುಶ ಏಕಾದಶಿ ಅಂದರೆ ನಾವು ಮಾಡಿರುವಂಥ, ತಿಳಿದೋ ಮಾಡಿದ್ದೋ ತಿಳಿಯದೋ ಮಾಡದೆ ಯಾವುದೋ ರೀತಿಯಿಂದ ಮಾಡಿದಂಥ ಎಲ್ಲ ಪಾಪಗಳಿಗೆ ಅಂಕುಶ ಅಂತಂದರೆ ಸರ್ವ ಪಾಪಗಳನ್ನು ನಾಶ ಮಾಡುವಂತಹ ಶಕ್ತಿ ನಾಳೆ ಏಕಾದಶಿಗದ. ಈ ಏಕಾದಶಿ ದಿವಸ, ನಾಳೆ ದಿವಸ ಪದ್ಮನಾಭ ನಾಮಕ ಶ್ರೀಹರಿಯನ್ನು ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಪಾಪಹರ್ನಾದಂಥ ಶ್ರೀಹರಿಯನ್ನು ಭಕ್ತಿಪೂರ್ವಕ ಆಚರಣೆಯಿಂದ ನಾಳೆ ದಿವಸ ಆಚರಣೆ ಮಾಡಿ ಆತನ ಸ್ಮರಣೆ ಮಾತ್ರದಿಂದ ನಮ್ಮ ಎಲ್ಲ ಸಂಕಷ್ಟಗಳು ಪಾಪಗಳು ದೂರ ಆಗ್ತದೆ. ಅಷ್ಟೇ ಅಲ್ಲ, ಚಾತುರ್ಮಾಸದಲ್ಲಿ ಒಂದೊಂದು ನಾವು ಮಾಡುವಂಥ ವ್ರತಕ್ಕೂ ಒಂದೊಂದು ವಿಶೇಷವಾದ ಫಲಗಳಿರ್ತದೆ. ಅದರಲ್ಲಿ ಬರುವಂಥ ಈ ಏಕಾದಶಿಯಲ್ಲಿ ಕೂಡ ಶ್ರೀ ಜನಾರ್ದನ ದೇವರನ್ನ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಎಲ್ಲ ಪುಣ್ಯದ ಫಲಗಳು ಜನಾರ್ದನನ್ನು ಆಶ್ರಯಿಸ್ಕೊಂಡಿರ್ತಾವಂತ. ನಾವು ಮಾಡಿರುವಂಥ ಪೂಜೆ ಪುನಸ್ಕಾರಗಳಿಂದ ನಾವು ಕೂಡ ನಮ್ಮ ಪಾಪಗಳನ್ನು ಕಳೆದುಕೊಂಡು ಯಮಲೋಕದ ದರ್ಶನವನ್ನು ನಾವು ಮಾಡುವುದಿಲ್ಲ. ಯಾವಾಗ ಭಗವಂತನಲ್ಲಿ ಅನನ್ಯವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವೋ, ಏಕಾದಶಿ ದಿವಸ ಯಥಾಶಕ್ತಿ ಉಪವಾಸವನ್ನು ಮಾಡಿ ಭಗವಂತನ ಸ್ಮರಣೆ ಮಾಡಬೇಕು. ಭಗವಂತನಲ್ಲಿ ಪುಣ್ಯಗಳು ಆಶ್ರಯಿಸ್ತದ. ಆತನನ್ನು ನಾವು ಯಾರನ್ನ ಸಾಮಾನ್ಯವಾಗಿ ನಮ್ಮ ಪೂರ್ವಜರು ಹೇಳ್ತಿದ್ರು ಸಂಗತಿ ಸಂಗದೋಷ ಅಂಥೇಳಿ, ಭಗವಂತನಲ್ಲಿ ನಾವು ಸಂಗತಿಯನ್ನು ಬಯಸಬೇಕು, ಭಗವಂತನಲ್ಲಿ ನಾವು ಅನನ್ಯವಾಗಿ ಗೆಳೆತನವನ್ನು ಬಯಸಬೇಕು, ಆತನಲ್ಲಿ ಮನಸ್ಸನ್ನು ಇಡಬೇಕು. ಯಾವಾಗ ಆ ರೀತಿ ನಾವು ಮಾಡ್ತೇವೋ ಆತನಲ್ಲಿರುವಂಥ ಪುಣ್ಯವನ್ನು ನಮ್ಮನ್ನು ಎಂಥ ಸಂಕಷ್ಟದಿಂದನೂ ಕಾಪಾಡ್ತದಂತ. ಅದಕ್ಕಾಗಿ ನಾವು ಎಳ್ಳು ಕಾಳಿನಷ್ಟು ಪುಣ್ಯವನ್ನು ಸಂಪಾದನೆ ಮಾಡಬೇಕಾದ್ರೆ ಏಕಾದಶಿ ಉಪವಾಸವನ್ನು ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡಬೇಕು ಅಂಥೇಳಿ. ಯಮನ ಪಾಶದ ಬಾಧೆಯನ್ನು ತಪ್ಪಿಸ್ಕೊಳ್ಬೇಕು ಅಂದರೆ ಏಕಾದಶಿ ವ್ರತ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಒಂದು ದೃಷ್ಟಾಂತವನ್ನು ಹೇಳ್ತೇನೆ. ಒಂದು ಸಲ ನಾರದರು ಯಮಪುರಿಗೆ ಹೋಗಿರ್ತಾರೆ. ಅಂದರೆ ಯಮನನ್ನು ಭೇಟಿ ಆಗಬೇಕು ಅಂತ ಯಮಪುರಿಗೆ ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ದಕ್ಷಿಣ ದಿಕ್ಕಿನಿಂದ ಜೋರಾಗಿ ಅಳ್ತಾ ಇರುವಂಥ, ಚೀರ್ತಾ ಇರುವಂಥ, ನಾನಾ ರೀತಿಯಿಂದ ನರಳ್ತಾ ಇರುವಂಥ ಶಬ್ದಗಳು ಕೇಳಿಸ್ತದೆ. ಆಗ ನಾರದರು ಕೇಳ್ತಾರೆ, ಏನಿದು ಅಂತಂದಾಗ, ಆಗ ಅವರು ಪಾಪ ಮಾಡಿದವರು ಶಿಕ್ಷೆಯನ್ನು ಅನುಭವಿಸ್ತಿದ್ದಾರೆ, ಆ ಶಿಕ್ಷೆಗೆ ಅವರು ತಡೆದುಕೊಳ್ಳಿಕ್ಕಾಗಲಾರದೆ ಆ ರೀತಿಯಾಗಿ ಚೀರ್ತಾ ಇದ್ದಾರೆ ಅಂತ ಹೇಳಿ. ಇದನ್ನೆಲ್ಲ ನೋಡಿದಂಥ ನಾರದರು ವಿಷ್ಣುವಿನ ಹತ್ರ ಬರ್ತಾರೆ. ಬಂದು ಕೇಳ್ತಾ ಇದ್ದಾರೆ, ನಾನು ಯಮಪುರಿಗೆ ಹೋಗಿದ್ದೆ, ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಾನಾ ಜನರು ಅನೇಕ ಶಿಕ್ಷೆಗಳನ್ನು ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಮುಕ್ತಿ ಇಲ್ಲವೇ? ಅವರು ಅಳ್ತಾ ಇರೋದು, ನರಳ್ತಾ ಇರುವಂಥ ಆ ಶಬ್ದವನ್ನು ಕೇಳಿದಾಗ ಮನಸ್ಸಿಗೆ ಬಹಳಷ್ಟು ನೋವಾಯಿತು. ಅದಕ್ಕಾಗಿ ಆ ನರಳಿಕೆಯಿಂದ ಆಗಿರ್ಬೋದು, ಆ ನೋವಿನಿಂದ ಅವರಿಗೆ ಮುಕ್ತಿ ದೊರಕುವುದಿಲ್ಲವೇ ಅಂತಂದಾಗ ಆಗ ನಾರಾಯಣ ದೇವರು ಹೇಳ್ತಾರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಹಜವಾಗಿ ತಿಳಿದೋ ತಿಳಿಯದೋ ಮಾಡಿದಂಥ ಪಾಪಗಳು ಆತನನ್ನು ಈ ರೀತಿಯಾಗಿ ಮಾಡಲಿಕ್ಕೆ ಹಚ್ಚಿರ್ತದೆ. ಅದಕ್ಕಾಗಿ ಆ ಪಾಪಗಳನ್ನೆಲ್ಲ ಕಳೆದುಕೊಳ್ಬೇಕಂದ್ರೆ ಭೂಮಿ ಮೇಲೆ ಏಕಾದಶಿ ಅಂತ ವ್ರತಗಳನ್ನು ಆಚರಣೆ ಮಾಡಬೇಕು. ಈ ಏಕಾದಶಿ ವ್ರತವು ಸ್ವರ್ಗ ಮೋಕ್ಷಗಳನ್ನು ಕೊಡುವಂಥದ್ದು, ಶರೀರಕ್ಕೆ ಉತ್ತಮ ಆರೋಗ್ಯವನ್ನು ಕೊಡ್ತದೆ. ಗುಣವತಿಯಾದ ಸುಶೀಲೆಯಾದ ಹೆಂಡತಿಯನ್ನಾಗಿರ್ಬೋದು, ಗಂಡನನ್ನಾಗಿರ್ಬೋದು ಕೊಡುವಂಥದ್ದು, ಧನ ಧಾನ್ಯ ಕೊಡುವಂಥದ್ದು. ಅದಕ್ಕಾಗಿ ಪ್ರಯತ್ನ ಪಟ್ಟಾದರೂ ಏಕಾದಶಿ ವ್ರತಗಳನ್ನು ಆಚರಣೆ ಮಾಡಬೇಕು. ಅಶ್ವಿನ ಶುಕ್ಲ ಏಕಾದಶಿ ದಿನ ಮಾಡಿದಂಥ ಪಾಪಾಂಕುಶ ಏಕಾದಶಿಯಿಂದ ಪಾಪದಿಂದ ಮುಕ್ತನಾಗಿ ಮನುಷ್ಯ ಮುಂದೆ ಸದ್ಗತಿ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ನಾವು ಮಾಡಿದಂಥ ಭೂಮಿ ಮೇಲೆ ಮಾಡಿದಂಥ ಪಾಪಗಳನ್ನ ಭೂಮಿ ಮೇಲೆ ಕಳೆದುಕೊಳ್ಬೇಕು. ನಾವು ಮತ್ತೆ ಮುಂದಿನ ಜನ್ಮದಲ್ಲೂ ಕೂಡ ಮತ್ತೆ ಆ ಪಾಪಗಳನ್ನು ಮುಂದಿನ ಜನ್ಮದಲ್ಲಿ ಭೂಮಿ ಮೇಲೆ ಹುಟ್ಟಿಯೇ ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಪಾಪದಿಂದ ನಾವು ಮುಕ್ತರನ್ನಾಗಿ ಆಗಬೇಕು ಅಂತಂದರೆ ಏಕಾದಶಿ ದಿವಸ ಭಗವಂತನ ಸ್ಮರಣೆಯನ್ನು, ಅನನ್ಯವಾಗಿ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಆಗ ಮಾತ್ರ ನಾವು ಈ ಪಾಪಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಅಂಥೇಳಿ ನಾರದರಿಗೆ ಶ್ರೀ ವಿಷ್ಣುದೇವರು ಹೇಳ್ತಾ ಇದ್ದಾರೆ. ಇನ್ನು ನಾಳೆ ದಿವಸ ಏಕಾದಶಿ ಅಂದರೆ ಪಾಪಾಂಕುಶ ಏಕಾದಶಿ ದಿವಸ ಪಾಪವನ್ನು ಕಳೆದುಕೊಳ್ಬೇಕು ಅಂತ ಅನ್ನೋದಾದರೆ ನಾಳೆ ದಿವಸ ಸುವರ್ಣದ ತಿಲಗಳನ್ನು ಅಂದರೆ ಬಂಗಾರದಿಂದ ಎಳ್ಳುಗಳನ್ನು ಮಾಡಿ ದಾನವನ್ನು ಮಾಡ್ತಾರೆ. ಭೂಮಿ ದಾನ, ಗೋವು ದಾನ, ಅನ್ನದಾನ, ನೀರು ದಾನ, ಪಾದತ್ರಾಣ ಅಂದರೆ ಪಾದರಕ್ಷೆಯನ್ನು ದಾನ ಕೊಡಬೇಕು. ವಸ್ತ್ರಛತ್ರಾದಿಗಳನ್ನು ದಾನ ಮಾಡುವನು ನಾಳೆ ದಿವಸ ವಿಶೇಷವಾಗಿ ಯಮನ ಬಾಧೆ ಅವನಿಗೆ ದೂರ ಆಗ್ತದೆ. ಯಥಾಶಕ್ತಿ ನೀವು ಕೊಡ್ಬೋದು. ವಸ್ತ್ರ ನಿಮಗೇನು ಸಾಧ್ಯನೋ ಒಬ್ಬ ಬ್ರಾಹ್ಮಣನಿಗೆ ಮೇಲು ಹೊತ್ಸೋ ಅಂದರೆ ಒಂದು ಉಟ್ಕೊಳ್ಳಿಕ್ಕೆ ದೋತ್ರ ಮೇಲೆ ಹೊದಿಕೆ ಎರಡನ್ನ ಜೋಡಿ ಇಟ್ಟು ದಾನವನ್ನು ಮಾಡೋದು ಅತ್ಯಂತ ಶ್ರೇಷ್ಠ. ಇನ್ನು ಅನ್ನದಾನ, ಅನ್ನ ಎಲ್ಲಿ ಅನ್ನ ಸಂತರ್ಪಣೆ ನಡೀತಿರ್ತದೋ ಅಲ್ಲಿ ಹೋಗಿ ಯಥಾಶಕ್ತಿ ನೀವು ಅಕ್ಕಿಯನ್ನು ಕೊಡ್ಬೋದು. ನೀರು ದಾನ, ಕೆಲವರಿಗೆ ಬಡ ಮನೆಗಳಿಗೆ ಎಲ್ಲಿ ನೀರುಗಳು ಬರ್ತಿದ್ರೋ ಅಲ್ಲಿ ನೀರನ್ನು ಕೊಡ್ಬೋದು. ಇನ್ನು ಪಾದತ್ರಾಣ, ಪಾದರಕ್ಷೆಗಳನ್ನು ಯಾರು ಬಡವರಿರ್ತಾರೋ ಅಂಥವ್ರಿಗೆ ಹಾಕ್ಕೊಳ್ಳಿಕ್ಕೆ ಪಾದರಕ್ಷೆ ಇರುವುದಿಲ್ಲ. ಅಷ್ಟೇ ಅಲ್ಲ, ಕೆಲವು ಬಡ ಬ್ರಾಹ್ಮಣರಿರ್ತಾರೆ, ಅವರಿಗೆ ಓಡಾಡಲಿಕ್ಕೆ ಸರಿಯಾಗಿ ಪಾದರಕ್ಷೆಗಳು ತಗೊಳ್ಳಿಕ್ಕೂ ಆಗ್ತಿರೋದಿಲ್ಲ. ಅಂಥವ್ರಿಗೆ ಪಾದರಕ್ಷೆ ದಾನ ಅತ್ಯಂತ ಶ್ರೇಷ್ಠ. ನಾವು ತೀರ್ಕೊಂಡ ಮೇಲೂ ಸಹ ಅವರಿಗೆ ಪಾದರಕ್ಷೆ ದಾನವಾಗಿ 12ನೇ ದಿವಸ ಕೊಡಿಸ್ತೇವೆ. ಯಾಕಂದರೆ ಯಾವಾಗ ಪಾದರಕ್ಷೆಯನ್ನು ಕೊಡ್ತಾರೋ ಅವರ ಮುಂದೆ ಯಾತ್ರೆ ಏನಿರ್ತದಲ್ಲ ಅಲ್ಲಿ ಸುರಕ್ಷಿತವಾಗಿರ್ತದೆ ಅಂತ ಹೇಳಿ. ಇನ್ನು ವಸ್ತ್ರದಾನ, ನಾಳೆ ದಿವಸ ವಸ್ತ್ರ ಯಥಾಶಕ್ತಿ ವಸ್ತ್ರದಾನವನ್ನು ಕೊಡ್ಬೋದು. ಗೋವುದಾನ, ಭೂಮಿದಾನ, ಶ್ರೀಮಂತರಾಗಿದ್ದರೆ ಭೂಮಿದಾನ ಕೊಡ್ತಾರೆ. ಸುವರ್ಣ ತಿಲಗಳನ್ನು ಮಾಡಿ ಎಳ್ಳನ್ನು ಮಾಡಿ ದಾನವನ್ನು ಕೊಡ್ತಾರೆ. ನಾಳೆ ದಿವಸ ವಿಶೇಷ ಅಂತಂದರೆ ನಾಳೆ ಏಕಾದಶಿ ಮಾಡಿ, ಯಥಾಶಕ್ತಿ ಏಕಾದಶಿ ಮಾಡಿ ವಿಷ್ಣು ಪೂಜೆಯನ್ನು ಮಾಡಿ ದಾನವನ್ನು ಕೊಟ್ಟರೆ ಗಂಗಾ, ಗಯಾ, ಕಾಶಿ, ಪುಷ್ಕರ, ಕುರುಕ್ಷೇತ್ರ ಎಲ್ಲಕ್ಕಿಂತಲೂ ಎಷ್ಟು ನೀವು ಯಾತ್ರವನ್ನು ಮಾಡಿ ಬಂದರೂ ಅದಕ್ಕಿಂತ 10ರಷ್ಟು ಪುಣ್ಯ ಏಕಾದಶಿ, ನಾಳೆ ಏಕಾದಶಿ ಆಚರಣೆಯಿಂದ ಬರ್ತದೆ. ಅದಕ್ಕಾಗಿ ನಾಳೆ ಏಕಾದಶಿಗೆ ಬಹಳಷ್ಟು ಮಹತ್ವದ. ಇನ್ನು ಏಕಾದಶಿ ವ್ರತ 3 ದಿವಸದ್ದು ಪ್ರತಿ ಸಲ ಹೇಳಿದ ಹಾಗೆ ಇವತ್ತು ಏಕಾದಶಿ ದಶಮಿ ದಿವಸ ಸಾಯಂಕಾಲ ದೀಪವನ್ನು ಹಚ್ಚಿ ಒಂದು ಸಣ್ಣ ಸಂಕಲ್ಪ ಇರ್ತದೆ, ಮುಂದೆ ಹೇಳ್ತೀನಿ. ಏಕಾದಶಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮಾರನೇ ದಿವಸ ನಾಳೆ ಎದ್ದ ಮೇಲೆ ನಿಮಗೆ ಉಪವಾಸ ಯಾವ ರೀತಿ ಹಾಲು ಹಣ್ಣು ತೆಗೆದುಕೊಂಡು ಮಾಡ್ತೀರೋ, ಯಾಕಂದರೆ ಅನ್ನವನ್ನು ಉಣ್ಣಬಾರ್ದು ಅಂತ ಹೇಳಿ. ಏಕಾದಶಿ ದಿವಸ ಅನ್ನವನ್ನು ಮಾಡಿ ಉಂಡ್ರೆ ಲಕ್ಷ್ಮಿಗೆ ತ್ರಾಸಾಗ್ತದಂತ, ಅದಕ್ಕಾಗಿ ಏಕಾದಶಿ ದಿವಸ ಅನ್ನವನ್ನು ಉಣ್ಬಾರ್ದು ಅಂತ ಹೇಳಿ ಅದಕ್ಕೊಂದು ದೃಷ್ಟಾಂತದ ಹೇಳ್ತೀನಿ ಕೇಳ್ರಿ. ಯಾವಾಗ ನಾರದರಿಗೆ ಹೇಳ್ತಾನೋ ಏಕಾದಶಿ ವ್ರತ ಆಚರಣೆ ಅತ್ಯಂತ ಶ್ರೇಷ್ಠ ಅಂತ ಹೇಳಿ, ಆಗ ಪಾಪಪುರುಷ ಹೇಳ್ತಾನೆ, ಎಲ್ಲರೂ ಏಕಾದಶಿ ಮಾಡಿ ವಿಷ್ಣು ಲೋಕವನ್ನು ಹೊಂದಿದರೆ ಪಾಪಪುರುಷನಾದ ನನಗೇನು ಕೆಲಸ ಅಂಥೇಳಿ. ಆಗ ವಿಷ್ಣು ದೇವರು ಹೇಳ್ತಾರೆ, ಪಾಪಪುರುಷನಿಗೆ ವಿಷ್ಣು ದೇವರು ಹೇಳ್ತಾರಂತೆ, ಏಕಾದಶಿ ದಿವಸ ನೀನು ಅಕ್ಕಿಯಲ್ಲಿ ಅಡುಗೆಕೋ, ಯಾರು ಅನ್ನವನ್ನು ಊಟ ಮಾಡ್ತಾರೋ ಅವರಿಗೆ ಪಾಪದ ಫಲವನ್ನು ಕೊಡು. ಯಾಕಂದರೆ ಪಾಪ ಪುರುಷ ಪುಣ್ಯದ ಪುರುಷ, ಈ ರೀತಿಯಾಗಿ ಭಗವಂತನ ಸೃಷ್ಟಿ ಅದು. ಎಲ್ಲರಿಗೂ ಕೆಲಸ ಸಿಕ್ತು, ಪಾಪ ಪುರುಷನಿಗೆ ಎಲ್ಲರೂ ಏಕಾದಶಿ ಮಾಡಿ ಪುಣ್ಯನೇ ಸಂಪಾದನೆ ಮಾಡಲಿಕ್ಕೆ ಶುರು ಮಾಡಿದರೆ ಪಾಪ ಪುರುಷನಿಗೆ ಕೆಲಸ ಇಲ್ದಂಗಾಯಿತು. ಆಗ ಆತ ಹೇಳ್ತಾನೆ, ಏಕಾದಶಿ ದಿವಸ ಅಕ್ಕಿಯಲ್ಲಿ ನೀನು ವಾಸ ಮಾಡಿ ತಿಂದಂಥ ಏನು ಕಾಳುಗಳು, ಅದಕ್ಕೆ ಗೋಧಿ, ಜೋಳ ಇಂಥ ಕಾಳುಗಳನ್ನು ಕೂಡ ತಿನ್ನಬಾರ್ದು ಅಂಥೇಳಿ ಈ ರೀತಿಯಾಗಿ ಕಾಳುಗಳಲ್ಲಿ ನೀನು ವಾಸವಾಗಿರು. ಯಾರು ಈ ರೀತಿಯಾಗಿ ಕಾಳುಗಳನ್ನು ಭಕ್ಷಣೆಯನ್ನು ಮಾಡ್ತಾರೋ ಏಕಾದಶಿ ದಿವಸ ಅವರನ್ನು ಪಾಪದಿಂದ ಯುಕ್ತರಾಗಿ ಮುಂದೆ ಅವರು ನಾನಾ ರೀತಿಯ ಸಂಕಷ್ಟಗಳನ್ನು ಅನುಭವಿಸ್ತಾರೆ. ಅದಕ್ಕಾಗಿ ಈ ಏಕಾದಶಿ ದಿವಸ ಈ ಕಾಳುಗಳನ್ನು, ಅಕ್ಕಿ ಆಗಲಿ, ಗೋಧಿ, ಜೋಳ ಇಂತಹ ಕಾಳುಗಳನ್ನು ತಿನ್ನಬಾರ್ದು. ಅದರಲ್ಲಿಯೂ ಅಕ್ಕಿ ಅನ್ನವನ್ನು ಊಟಕ್ಕೆ ಆ ದಿನ ಮಾಡಬಾರ್ದು. ಇನ್ನು ಏಕಾದಶಿ 3 ದಿವಸದಂತ ಹೇಳಿ ಈಗಾಗಲೇ ತಿಳಿಸ್ಕೊಡ್ತಾ ಇದ್ದೆ. ಇವತ್ತು ದಶಮಿ ದಿವಸ ರಾತ್ರಿ ದೇವ್ರ ಮುಂದೆ ದೀಪವನ್ನು, ತುಳಸಿ ಮುಂದೆ ದೀಪವನ್ನು ಹಚ್ತಾ ಇರಬೇಕಾದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು. ದಶಮಿ ದಿವಸ ಸಾಯಂಕಾಲ, ದಶಮಿ ದಿವಸೇ ಪ್ರಾಪ್ತಿ ವೃತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಏಕಾದಶಿ ದಿವಸ ಬೆಳಗ್ಗೆ ಎದ್ದು ಬಂದು ಭಗವಂತನ ಮುಖವನ್ನು ನೋಡಿ ಏಕಾದಶಂ ನಿರಾಹಾರಃ ಸ್ಥಿತ್ವಾಹಂ ಪರೇಹನಿ ಮೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ. ನೀವು ಯಾವ ರೀತಿ ಏಕಾದಶಿಯನ್ನು ಮಾಡ್ತೀರಾ, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ತೀರಾ, ಪೂರ್ಣ ಉಪವಾಸ ಮಾಡ್ತೀರಾ, ಆ ರೀತಿಯಾಗಿ ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಈ ದಿವಸ ಈ ರೀತಿಯಾಗಿ ಏಕಾದಶಿಯನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ನಿನ್ನ ಅನುಗ್ರಹ ಬೇಕು ಅಂತೇಳಿ. ಇನ್ನು ದ್ವಾದಶಿ ದಿವಸ ಏಕಾದಶಿ ದಿವಸ ಉಪವಾಸವನ್ನು ಮಾಡಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಏಕಾದಶಿ ಸಂಕಲ್ಪದ ಮುಂದೆ ಹೇಳ್ತೀನಿ. ಆ ರೀತಿಯಾಗಿ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿಕೊಂಡು, ನಿಮಗೆ ತಲೆ ಸ್ನಾನ ಆಗಲಿಲ್ಲ ಅಂತಂದರೆ ಹೆಗಲು ಸ್ನಾನವೂ ಸಾಕು. ಹೆಗಲು ಸ್ನಾನನೇ ಮುಖ್ಯ ಅಂತ ಹೇಳ್ತೀವಿ. ಏಕಾದಶಿ ದಿವಸ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಲಿಕ್ಕೆ ಬರುವುದಿಲ್ಲ. ಹೆಗಲು ಸ್ನಾನ ಮಾಡಿಕೊಂಡು ನಂತರ ನೀವು ದೇವರ ಕಟ್ಟೆ ಮೇಲೆ 24 ಶಂಖವನ್ನು ಚಕ್ರವನ್ನು ಹಾಕ್ರಿ ಅಂತ ಹೇಳ್ತೀನಿ. 24 ಶಂಖ ಚಕ್ರ ನಾವು ಯಾಕೆ ಹಾಕಬೇಕು? ಅದಕ್ಕಾಗಿ ಭಗವಂತನ 24 ನಾಮ, ಕೇಶವಾದಿ ನಾಮಗಳು ಅಂತ ಹೇಳ್ತೀವಿ. ಆ 24 ನಾಮಗಳ ಸ್ಮರಣೆಯನ್ನು ಮಾಡ್ತಾ ಶಂಖಚಕ್ರ ಹಾಕಬೇಕು. ಅಷ್ಟೊಂದು ಜಾಗ ಇಲ್ಲ ಅಂದರೆ ಒಂದೇ ಒಂದು ಶಂಖ, ಒಂದೇ ಒಂದು ಚಕ್ರ, 24 ನಾಮಗಳನ್ನು ಹೇಳಿ ಹಾಕಿದರೆ ಸಾಕು. ನಂತರ ಮಾರನೇ ಆತು ಭಗವಂತನ ಪೂಜಾವನ್ನು ಮಾಡಬೇಕು. ವಿಷ್ಣು ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೇನೆ ಅಂತ ಹೇಳಿ ಒಂದು ತುಳಸಿ ಏರಿಸಿದರೂ ಸಾಕು ಭಗವಂತನಿಗೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಒಂದೇ ಒಂದು ತುಳಸಿ ದಳ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಏರಿಸ್ರಿ. ನಿಮ್ಮೆಲ್ಲ ಸಂಕಷ್ಟಗಳು, ನೀವಷ್ಟೇ ಅಲ್ಲ, ಈ ಪಾಶ ಅಂಕುಶ ಏಕಾದಶಿ ಅಂತಂದರೆ ಯಮನ ಪಾಶದಿಂದ ನಮ್ಮ ಜೀವನದಲ್ಲಿ ಬರುವಂಥ ಈ ಕಷ್ಟ ನಷ್ಟಗಳು ಅಷ್ಟೇ ಅಲ್ಲ, ನಿಮ್ಮ ಪಿತೃಗಳು ಯಾರಾದರೂ ನರಕದಲ್ಲಿ ಅನುಭವಿಸ್ತಾ ಇದ್ದರೆ ಅವರು ಕೂಡ ನನ್ನ ಯಮನ ಪಾಶದಿಂದ ಮುಕ್ತರಾಗ್ತಾರೆ. ಅದಕ್ಕಾಗಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು. ಒಂದೇ ಒಂದು ತುಳಸಿ ದಳವನ್ನು ಇಟ್ಟು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ 108 ವಿಷ್ಣುವಿನ ನಾಮಗಳನ್ನ ಹೇಳ್ಕೊಡ್ತೀನಿ. ಆ ನಾಮಗಳನ್ನ ಹೇಳ್ತಾ ಒಂದು ತುಳಸಿ ದಳವನ್ನು ಏರಿಸ್ರಿ. ನಂತರ ಮಾರನೇ ದಿವಸ ದ್ವಾದಶಿ ದಿವಸ ವಿಶೇಷವಾಗಿ ಅಜ್ಞಾನ ತಿಮಿರಾಂಧಸ್ಯ ವೃಥಾನಾನಯ ಕೇಶವ ಪ್ರಸನ್ನ ಸುಮುಖೋ ಭೂತ್ವಾ ಜ್ಞಾನದೃಷ್ಟಿ ಪ್ರದೋಭವ ಏಕಾದಶಿ ಉಪವಾಸೇನ ದ್ವಾದಶ್ಯಾಂ ಪಾರಣೇ ಚ ಯದರ್ಚಿತಮ್ಮಯ ಪುಣ್ಯಂ ತೇನ ಪ್ರೀಣಾತು ಕೇಶವ. ಈ ದಿವಸ 3 ದಿವಸ ನಾನು ಏಕಾದಶಿ ವ್ರತ ಆಚರಣೆಯನ್ನು ಮಾಡಿದರೆ ಅಲ್ಲಿ ಬಹಳಷ್ಟು ತಪ್ಪುಗಳನ್ನ ಮಾಡಿರ್ತೀವಿ. ಉಪವಾಸ ಮಾಡಿದಾಗ ಮನುಷ್ಯನ ಕೆಲವರಿಗೆ ನಾವು ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ವಾಸನೆ ಆಗ್ತಿರ್ತದೆ. ಆ ರೀತಿಯೆಲ್ಲ ನಮ್ಮ ಏನು ತಿಳಿದೋ ತಿಳಿಯದೋ ಮಾಡಿದಂಥ ಆ ಎಲ್ಲ ಆಸೆಗಳಿಂದ ಮಾಡಿದಂಥ ಈ ಉಪವಾಸ ಶುದ್ಧವಾಗಿ ನಿನಗೆ ಮುಟ್ಲಿ. ಅದಕ್ಕೆ ಹೇಳ್ತೇವೆ ನಾವು, ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆಯ ಚ ಯದರ್ಚಿತಮ್ಮಯ ಪುಣ್ಯಂ ತೇನ ಪ್ರೀಣಾತು ಕೇಶವ. ನನಗೆ ಒಳ್ಳೆಯ ಪುಣ್ಯವ ಭಾಗ್ಯವನ್ನು ಸಂಪಾದನೆ ಮಾಡುವಂಥ ಯೋಗವನ್ನು ಕೊಡು ಅಂಥೇಳಿ ಭಗವಂತನಲ್ಲೇ ಪ್ರಾರ್ಥನೆ ಮಾಡೋದು. ಈ ಏಕಾದಶಿ ಮತ್ತು ದ್ವಾದಶಿ ವಿಶೇಷ ಇರ್ತದ ಅಂಥೇಳಿ. ದಶಮಿ ದಿವಸ ಬೆಳಗ್ಗೆ ಒಂದೇ ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಏಕಾದಶಿ ಪೂರ್ಣ ಉಪವಾಸ. ಮಾರನೇ ದಿವಸ ದ್ವಾದಶಿ ದಿವಸ ಒಂದೇ ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಈ ರೀತಿಯಾಗಿ 3 ದಿವಸದ ಏಕಾದಶಿ ವ್ರತ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಸಂಕಲ್ಪ ಏನು ಮಾಡ್ಕೊಳ್ಬೇಕು ಹೇಳ್ತೇನೆ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೊಟ್ಬಿಡ್ತೀನಿ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೇ ಶರದೃತೌ ಅಶ್ವಿನ ಮಾಸೆ ಶುಕ್ಲಪಕ್ಷೇ ಏಕಾದಶಾತಿಥೌ ಭೃಗುವಾಸರೆ ಶ್ರವಣ ನಕ್ಷತ್ರೆ ಧೃತಿಯೋಗೆ ಭದ್ರಾಕರಣೆ ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತ ಇದ್ದಾನೆ. ನಂತರ ಕನ್ಯಾ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮುಂದುವರಿಸ್ತಾನೆ. ನಾಳೆ ನಮಗೆ ಏಕಾದಶಿ ತಿಥಿ 6:33 ಏಕಾದಶಿ ತಿಥಿ ಪ್ರಾಪ್ತಿಯದ. ಅಂದರೆ ಸಾಯಂಕಾಲ 6:33 ಏಕಾದಶಿ ಅದ. ನಂತರ ದ್ವಾದಶಿ ಕಾಲ ಆಗ್ತದೆ. ನಾಳೆ ಶ್ರವಣ ನಕ್ಷತ್ರ, ನಂತರ ಧನಿಷ್ಠ ನಕ್ಷತ್ರ ಪ್ರಾಪ್ತಿಯಾಗ್ಯದ. ಇನ್ನು ನಾಳೆ ಪೂಜೆ ಸಮಯವನ್ನು ಕೊಟ್ಬಿಡ್ತೀನಿ. ಪೂಜಾ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತ 4:48 5:35 ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲತ್ತದ. ಇನ್ನು ಎರಡನೇ ಮುಹೂರ್ತ 7:50 9:20. ಇದು ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀನಿ, ಅತ್ಯಂತ ಶುಭವನ್ನು ತಂದುಕೊಡುವಂಥದ್ದು. ಇನ್ನೂ ಒಂದು ಶುಭ ಕಾಲವನ್ನು ಕೊಡ್ತಾ ಇದ್ದೀನಿ, ಇದು ಕೂಡ ಒಳ್ಳೆಯದು ಅಂತಲೇ ಹೇಳ್ತೀನಿ. ವೃಶ್ಚಿಕ ಲಗ್ನ ನಮಗೆ ಪ್ರಾಪ್ತಿಯಾಗ್ತಾ ಇದೆ 9:35 11:28. ಇದು ಮಧ್ಯದಲ್ಲಿ ನಮಗೆ ರಾಹುಕಾಲ ಬಂದರೂ ಕೂಡ ಏನೂ ದೋಷ ಇಲ್ಲ. ಯಾಕಂದರೆ ಆರಂಭದಲ್ಲಿ ನಾವು 9:35 34, 35 ನಿಮಿಷದಿಂದ ನಾವು ಪೂಜೆಯನ್ನು ಆರಂಭ ಮಾಡಿರ್ತೀವಿ. ರಾಹುಕಾಲ ಆರಂಭ ಆಗೋದು 10:40, ಅಂದರೆ 38 ನಿಮಿಷ 30 ಈ ರೀತಿಯಾಗಿ ಹೆಚ್ಚು ಕಡಿಮೆ 1-2 ನಿಮಿಷ ಹೆಚ್ಚು ಕಡಿಮೆ ಬರ್ತದೆ. ಈ ರೀತಿ ಇರೋದ್ರಿಂದ ನೀವು ಈ ಪೂಜೆಯನ್ನು ಮಾಡ್ಬೋದು. ಮಧ್ಯದಲ್ಲಿ ರಾಹುಕಾಲಕ್ಕೆ ಯಾವುದೇ ದೋಷ ಇರುವುದಿಲ್ಲ. ಇನ್ನೂ ಸರಳವಾದ ಒಂದು ಸಂಕಲ್ಪದ ಹೇಳ್ತೇನೆ ನೋಡ್ರಿ. ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂದರೆ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಯಾವುದೇ ಪೂಜೆ ವೃತ್ತಗಳನ್ನು ಮಾಡದೆ ಸಂಕಲ್ಪ ಮಾಡದೆ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಏಕಾದಶಿ ಪೂಜೆಯನ್ನು ಮಾಡಬೇಕಾದ್ರೆ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ವಿಷ್ಣುವಿನ ಯಾವುದೇ ಅದು ಅವತಾರ ಇದ್ದರೂ ಕೂಡ ಆ ಒಂದು ಫೋಟೋವನ್ನು ಇಟ್ಕೊಳ್ಬಹುದು, ಅಥವಾ ಕೃಷ್ಣದೇವರ ಬಟ್ಟಲಲ್ಲಿ ಕೃಷ್ಣದೇವ್ರನ್ನ ಇಟ್ಕೊಂಡು ಸಹ ಪೂಜೆಯನ್ನು ಮಾಡಬಹುದು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು.
ಬಹಳಷ್ಟು ಜನರು ನಂಗೆ ಕೇಳಿದ್ರಿ, ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಸಂಕಲ್ಪ ಮಾಡಬೇಕಾ ಏಕಾದಶಿ ದಿವಸ ಅಂಥೇಳಿ. ಭಗವಂತನ ಸಂಕಲ್ಪದಲ್ಲಿ ಯಾವುದೇ ದೋಷ ಇರುವುದಿಲ್ಲ, ಆದರೆ ಸೇವನೆ ಅನ್ನೋದು ಇರ್ತದಲ್ಲ, ಅದಕ್ಕೆ ದೋಷ ಬರ್ತದೆ. ಅದಕ್ಕಾಗಿ ನಾವು ಮಾಡ್ತಾ ಇರೋದು ಭಗವಂತನಿಗೆ ಸಂಕಲ್ಪ, ಸಂಕಲ್ಪಕ್ಕೆ ಅಕ್ಷತೆ ಇಲ್ಲದೆ ಮಾಡಲಿಕ್ಕೆ ಬರುವುದಿಲ್ಲ. ಹೀಗಾಗಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆ ದಿವಸ ತಾಂಬೂಲ ದಕ್ಷಿಣೆ ಎಲ್ಲವನ್ನು ಹಿಡ್ಕೊಂಡು ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪಕ್ಕೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಅಶ್ವಯುಜಮಾಸ ಶುಕ್ಲಪಕ್ಷ ವಿಹಿತ ಪಾಪಾಂಕುಶ ಏಕಾದಶಿ ವೃತಾಂಗತ್ವೇನ ಯಥಾಜ್ಞಾನೇನ ವಿಷ್ಣು ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಭಗವಂತನ ಒಂದು ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯೋ ನಮಃ. ಧ್ಯಾನಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂಥೇಳಿ ಧ್ಯಾನವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಶುರು ಮಾಡಬೇಕು. ಲಕ್ಷ್ಮೀ ಸಹಿತ ವಿಷ್ಣು ತಾಭ್ಯ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆ ರೀತಿಯಾಗಿ ಪೂಜೆಯನ್ನು ಮಾಡಿ ಭಗವಂತನಿಗೆ ಯಥಾಶಕ್ತಿ 3 ಹೂಗಳಿಂದ ಒಂದು ಹೂವನ್ನು ತೆಗೆದುಕೊಳ್ಬೇಕು. ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂತೆ ಪ್ರೋಕ್ಷಣೆ ಮಾಡಬೇಕು, ಹಸ್ತಿಯೋರ್ಘ್ಯಂ ಪ್ರೋಕ್ಷಣೆ ಮಾಡಬೇಕು, ಮುಖೆ ಆಚಮನೀಯಂ ಪ್ರೋಕ್ಷಣೆಯನ್ನು ಮಾಡಿ ನಂತರ ಸ್ನಾನಕ್ಕೂ ಕೂಡ ಒಂದು ಪ್ರೋಕ್ಷಣೆಯನ್ನು ಹೂವಿನಿಂದ ನೀರನ್ನು ಅದ್ದಿ ಪ್ರೋಕ್ಷಣೆಯನ್ನು ಮಾಡಿ ನಂತರ ಗಂಧಾಕ್ಷತೆಯನ್ನು ಇರಿಸಿ ತುಳಸಿಯನ್ನು ಭಗವಂತನಿಗೆ ಆ ದಿನ ವಿಶೇಷವಾಗಿ ಏರಿಸಬೇಕು. ವಿಷ್ಣು ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೇನಂತ ಆ ರೀತಿಯಾಗಿ ಏರಿಸಿ ಭಗವಂತನ ಪೂಜೆಯನ್ನು ಮಾಡಿ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ತೇನೆ. ಇದರಲ್ಲಿ ಭಗವಂತನ 11 ನಾಮಗಳು ಬರ್ತದೆ. ರಾಮನಾರಾಯಣಾನಂತ ಮುಕುಂದ ಮಧುಸೂದನ ಕೃಷ್ಣ ಕೇಶವ ಕಂಸಾರೇ ಹರೇ ವೈಕುಂಠ ವಾಮನ ಇತ್ಯೈದೆ ಏಕಾದಶಿ ನಾಮಾನಿ ಪಠೇದ್ವಾ ಪಾಠಯದ್ಯತಃ ಜನ್ಮಕೋಟಿ ಸಹಸ್ರಾಣಾಂ ಪಾತಕಾದೇವ ಮುಚ್ಚತೆ. ಇಷ್ಟೇ ಇದು. ಈ ಶ್ಲೋಕವನ್ನು ನೀವು ಮನಸ್ಸು ಕೊಟ್ಟು ಕೇಳಿದರೂ ಸಾಕು, ಎಷ್ಟೆಲ್ಲ ನಿಮಗೆ ಏಕಾದಶಿ ಉಪವಾಸ ಮಾಡದೇ ಇದ್ದರೂ ಕೂಡ ಏಕಾದಶಿ ನಾಮಗಳನ್ನು ಕೇಳಿದರೂ ಸಹ ಭಗವಂತ ಪ್ರಸನ್ನನಾಗ್ತಾನಂತೆ. ಇನ್ನೂ ಏಕಾದಶಿ ಮಾಡೋದು ಅಂದರೆ ಉಪವಾಸ ಮಾಡೋದು ನಿಮ್ಮ ಆರೋಗ್ಯವನ್ನು ನೋಡ್ಕೊಂಡು ಮಾಡಿರಿ. ಇನ್ನು ಇವತ್ತಿನ ದಿವಸ ವಿಜಯದಶಮಿ ಬನ್ನಿ, ಬಂಗಾರವಾಗಲಿ, ನಿಮ್ಮೆಲ್ಲ ಸಂಕಷ್ಟಗಳು ದೂರಾಗಲಿ, ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.